ಮೈನಿ marwai sukka ಮಂತೊಂದುಲ್ಲ. ಐಕ್ ಒಂಜಿ ನೀರುಳ್ಳಿ, ಎರಡು ಟೊಮೆಟೊ, ಎರಡು ಕಾಯಿ ಮುಂಚಿ ಪಾಡೊಂದುಂಡು. ಬೊಕ ಇಂಚನೆ ಮರುವೈನ ನಮ್ಮ ನೀರ್ಡ್ ಪಾಡ್ದಿತ್ತೆ. ಇತ್ತೆ ನಮ್ಮ ಐನೆ ಕ್ಲೀನ್ ಮಂತುದು ಇತ್ತೆ ಕಟ್ ಮಂತಿವೋಡು. ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ ಕಟ್ ಮಂತ್ ಇದಾತುಂಡು. ನನೊರ ಮರುವಾಯಿನೊರ ಫ್ರೆಶ್ ಮರುವಾಯಿ ಉಂಡು, ಐನೊಂಜಿ ಕ್ಲೀನ್ ಮಂತಿ ಇಂಡಾಂಡ್. ಎರಡು ಸತಿ ಆಂಡ ಇನ್ನೊಂದು ಸತಿ ಐಟ್ ಪೂರ ಒಂದು ಮಣ್ಣು ಪೂರ ಉಪ್ಪುಂಡು, ಪೊಯ್ಯೆ ಪೂರ. ಬಟ್ ಒಂದು ಫ್ರೆಶ್ ಉಂಡು, ನೆಟ್ ಗಲೀಜು ಗಲೀಜು ಆತು. ಸೊ ಅಂಚ ನಮ್ಮ ಆತು ಕ್ಲೀನ್ ಮನ್ಪೊಡು. ಎರಡು ಸತಿ ಆಂಡ್, ನನೊಂದು ಸತಿ ಕ್ಲೀನ್ ಮನ್ಪುಗ. marwai ಕ್ಲೀನ್ ಆಂಡ್, ನನ ಸ್ಟಾರ್ಟ್ ಮನ್ಪುಗ. ಆತು ಸೋಂಪು ಬೋಡು, ಐಬೊಕ್ಕ ಒಂಜಿ ರಡ್ಡ್ ಫ್ಲವರ್ ಬೋಡು. ರಡ್ಡ್ ಪಂಡ ಖಾಲಿ ರಡ್ಡ್ ಈತ್. ಐತೊಟ್ಟಿಗೆ ಒಂಚೂರು ಗಸಗಸೆ ಪಾಡೊಡು, ಗಸಗಸೆ ಟೇಸ್ಟ್ ಕೊರ್ಪುಂಡು. ಒಂಜಿ ಲವಂಗ ಪಾಡುಗ ಐತೊಟ್ಟಿಗೆ, ಅವು ಕೋರಿದ ಸುಕ್ಕದ ಟೇಸ್ಟ್ ಬರ್ರೆ. ಜೈನ್ ಮುಂಚಿ, ಐತೊಟ್ಟಿಗೆ ಒಂತೆ ಜೀರಿಗೆ ಒಂಜಿ ಸ್ಪೂನ್ ದಾತ, ರಡ್ಡ್ ಸ್ಪೂನ್ ದಾತ ಕೊತ್ತಂಬರಿ, ಐಬೊಕ್ಕ ಒಂತೆ ಸಾಸಿವೆ ಒಂಜಿ ಅರ್ಧ ಸ್ಪೂನ್ ದಾತ. ಐತೊಟ್ಟಿಗೆ ನಮ ಒಂಜಿ ಐನು ಬೆಳ್ಳುಳ್ಳಿ, ಬೊಕ್ಕ ಒಂತೆ ಒಂಜಿ ಅರ್ಧದಾತ್ ನೀರುಳ್ಳಿನ್ ಇತ್ತೆ ಪೂರ ಕಟ್ ಮನ್ಪೊಡು ಐನ್. ಬೊಕ್ಕ ಉಂದೆನ್ ಪೊತ್ತೊಡು. ಐತೊಟ್ಟಿಗೆ ಒಂತೆ ತಾರೆ ಬೋಡು. ಒಂತೆ ತಾರೆ ಪೆರೆದಾಂಡ್. ಇತ್ತೆ ಐನ್ ಪೊತ್ತೊಡು ತಾರಾಯಿನ. ತಾರೆ ಪೊತ್ತುನಗ ನಮ ಒಂಚೂರು ಐಕ್ ಬೇವುರೆ ಬೊಕ್ಕ ಒಂಜಲ್ ಪಾಡೊಡು, ಒಂತೆ ಟೇಸ್ಟ್ ಆಪುಂಡು. ಬನಲಿ ಇತ್ತ ಇತ್ತಂತೆ ತಾರೆದೆಣ್ಣೆ ಪಾಡೊಂದುಲ್ಲ. ತಾರೆದೆಣ್ಣೆ ಬೊಕ್ಕಲ ಟೇಸ್ಟ್ ಆಪುಂಡು ಉಂದು. ಇತ್ತೆ ನಮ್ಮ ದೀತಿನ ಪೂರ ಐಟಮ್ಸ್ ಪಾಡೊಡು. I ಬೊಕ್ಕ ಒಂತೆ ಕೊತ್ತಂಬರಿ, I ಬೊಕ್ಕ ದಾಸ್ತಿನಿ, ಬೊಕ್ಕ ಜೀರಿಗೆ ಪೂರ ಪಾಡುಗ. ಮಿಕ್ಸ್ ಮಂತ್ ಇತ್ತೆ ಪೊತ್ತುಗ ನಮ. ಐನ್ ಬೊಕ್ಕ ಮಿಕ್ಸಿ ಪಾಡೊಂದುಲ್ಲ ನಮ. ಪಾಡೊಡು. ಐನಂತೆ ಫ್ರೈ ಮನ್ಪೊಡು. ನೀರುಳ್ಳಿ ಕಪ್ಪಾರೆ ಬಲ್ಲಿ ಚೂರು. ಐತೊಟ್ಟಿಗೆ ಒಂಚೂರು ಬೇವುರೆ ಪಾಡೊಡು, ಅವಂತ ಟೇಸ್ಟ್ ಬೊಕ್ಕಲ ಜಾಸ್ತಿ ಬರ್ಪುಂಡು. ಸ್ಮೆಲ್ ಎಲ್ಲ ಘಮ ಘಮ ಪನ್ಪುಂಡು ಬೊಕ್ಕ. ಇತ್ತೆ ನಮ್ಮ ಪೊತು ದೀತಿನ ಕಡೆಯರ ಪಾಡುಗ.
ಆತಂಡು ಅದೊಟ್ಟು ಚೆನ್ನಾಗಿ ಬೊಕ್ಕ ಫ್ರೈ ಮಂತೊಂದು ಬೊಕ್ಕ ಒಟ್ಟಿಗೆ ಕಡುಕು ಪಾಡುಗ. ಜಿತೆ ಐತೆ ಪುಳಿ ಪಾಡೋಡು, ದಾಯೆ ಪಂಡ ಟೊಮೆಟೊ ಪುಳಿ ಇಪ್ಪುಂಡು. ಸೊ ಅಂಚ ಚೂರು ಪುಳಿ ಪಾಡುಗ, ಪುಲ್ಪೆನೆ ಆಪುಂಡು ಪುಳಿ ಪಾಡುವಂತೆ. ಇತ್ತೆ ಬಾಣಲೆಗ್ ಒಂಚೂರು ಎಣ್ಣೆ ಪಾಡುಗ, ದಾಯೆ ಪಂಡ ನಮಕ್ ಒಂತೆ ತಾರೆ ಕೊಡ್ತಾರೆ ಉಂಡು. ಸೊ ನಮಿತ್ತೆ ತಾರೆ ಕೊಡ್ತದೆ. ಚೂರು ಮಂಜಲ್ ಪಾಡೋಡು ನಮ್ಮ. ಆ ತಟ್ಟಿನಿ ಬೇವುಲು ಒಂಚೂರು ದಿತ್ತ ಬೇವುಲೆಲ್ಲ ಪಾಡೋಡು. ಆಲ್ಮೋಸ್ಟ್ ಬ್ರೌನಿಶ್ ಆವೊಂದು ಬರ್ತದೆ. ಸೊ ನಾನು ಗ್ಯಾಸ್ ಆಫ್ ಮಾಡ್ತೆ. ಬೊಕೊಂದೊಂದು ಲಾಸ್ಟಿಗೆ ಮಾತೊಟ್ಟು ಮಿಕ್ಸ್ ಮಂತದ್ದು ಕಡೆಂಡ. ಇತ್ತೆ ಮಸಾಲಾಗ ರೆಡಿ ಆತಂಡು. ಈ ಮೀಟ್ ತಾರ ಎಲ್ಲ ಕಡೆದು ಆತಂಡು, ಆ ಮೀಟ್ ಮಸಾಲ ಐಟಮ್ ಮಸಾಲೆ ಎಲ್ಲ ಕಡೆದು ಆತಂಡು. ಮಾಡಿಗ ಹೀಗೆ ಪಾಡೋಡು. ನಮ್ಮ ಒಗ್ಗರಣೆ ಬೇಯರ್ದಿಕ್ಕಪ್ಪ ಟೇಸ್ಟ್ಲ ಬರ್ಪುಂಡು ಜಾಸ್ತಿ. ಒಂತೆ ಸಾಸಿವೆ ಪಾಡೆ. ಸಾಸಿವೆ ಒಂತೆ ಪಟ ಪಟ ಪನೋಡು. ತುಲೆ ಸಾಸಿವೆ ಪಟ ಪಟ ಪನೊಂದು ನಮ್ಮ ಬೆಳ್ಳುಳ್ಳಿ ಪಾಡುಗ. ಒಂಚೂರು ಫ್ರೈ ಮಾಡ್ತದೆ ಬೆಳ್ಳುಳ್ಳಿ ಪಾಡುಗ. ಕಾಯಿ ಮುಂಚೆ ಪಾಡುಗ. ಇತ್ತೆ ಬೇವುರೆ ಪಾಡುಗ. ಬೇವುರೆ ಫಸ್ಟೇ ಪಾಂಡ ಬೇವುರೆ ಕಪ್ಪ ಹಾಕೋದು. ಸೊ ನಮ್ಮ ಒಂತ ಫ್ರೈ ಬೇಲಿ ಪಾಡೊಂದಿಲ್ಲ, ಈರುಳ್ಳಿ ಪಾಡೊಂದಿಲ್ಲ. ಕಟ್ ಕಟ್ ಮಂತಿದ್ದೀನಿ. ಒಂಜಿ ನೀರುಳ್ಳಿ ಫುಲ್ ಪಾಡೊಂದಿಲ್ಲ ನಾನು. ಯಾಕಂದ್ರೆ ಶೋಕ್ ಅದು ಫ್ರೈ ಆವೊಂದು. ನೀರುಳ್ಳಿ ಕಪ್ಪಾಗದಲ್ಲಿ ನೀರುಳ್ಳಿ ಫ್ರೈ ಆವೊಂಬತ್ತು ನಿಂತು ಟೊಮೆಟೊ ಪಾಡುಗ. ರೆಡ್ ಟೊಮೆಟೊ ಕಟ್ ಮಾಡ್ತಿದ್ದ, ರೆಡ್ ಟೊಮೆಟೊ ಪಾಡ್ಬೇಕು. ಅದು ಬೊಕ್ಕ ಸೋಪು ಟೊಮೆಟೊ ಬೇಯೋಡು. I ಬೊಕ್ಕ ನಮ್ಮ ಮರುವೈ ಪಾಡುದು. ಟೊಮೆಟೊ ಅಂತ ಬೇಯೋಡು. ಎಂತ ಮುಚ್ಚಳದಿಂದ ಶೋಕ್ ಬೇಯ್ತಂಡು. ಈರುಳ್ಳಿ ಟೊಮೆಟೊ ಪೂರ ಫ್ರೈ ಆಂಡ್ ಐತೆ ಶೋಕ್ ಬೇಯ್ತಂಡು. ಇತ್ತೆ ನಮ್ಮ ಒಂಜಿ ಗ್ಲಾಸ್ ನೀರು ಪಾಡೋಡು. ಒಂಜಿ ಗ್ಲಾಸ್ ತಾತ ನೀರಿಗೆ ಬಂದಿಲ್ಲ ನಾನು. ಆ ನೀರಲ್ಲಿ ಪಾಡ್ಬೇಕು ನಾನು. ಮರುವೈ ಪಾಡುಗ. ಆಯ್ತಾ, marwai ಪಾಡ್ಯ. marwai ಪಾಡಿ ಬೊಕ್ಕ ನಮ್ಮ ಕೈ ಪಾಡ್ರೆ ಬಲ್ಲಿದೆ ಪಂಡ ಅವು ಬಾಯಿ ಬುಡ್ಪುಂಡ್ರಿ. ಸೊ ನಮ್ಮ ಇತ್ತೆ I ಬೇಯರ್ ಬೊಕ್ಕ ಐತಾತಿಗೆ ಬಾಯಿ ಬುಡ್ಪುಂಡು. I ಬೊಕ್ಕ ನಮ್ಮ ಕೈ ಪಾಡು. ಇತ್ತೆ ನಮ್ಮ ಬೇಯರಿಗೆ ಇದು ಒಂಜಿ 7 ಟು 8 ಮಿನಿಟ್ಸ್ ಅಂತೂ ಇಂಚ ಬೇಯ್ದಿನ ಅಂದು.
ಬೇಯ್ದನ ಘಮ ಘಮ ಪರಿಮಳ ಬರೋದುಂಡು. ಸೊ ಇತ್ತೆ ನಮ್ಮ ನೆಕ್ ಒಂಚೂರು ಮಂಜಲ್ದ ಪೊಡಿ ಪಾಡ್ದು ಬೊಕ್ಕ ಮಸಾಲೆ ಆ್ಯಡ್ ಮನ್ಪುಗ. ಮಸ್ತ್ ಕೈಲ್ ಪಾಂಡ ಐತ ಒಂಜಿ ಓಪನ್. ಸೊ ನಾವಿತ್ತೆ ಮಂಜಲ್ದ ಪೊಡಿ ಪಾಡುಗ. ಒಂಚೂರು ಮಂಜಲ್ದ ಪೊಡಿ ಪಾಡೋಡು. ಐಕ್ ಐಕ್ ಒಂಚೂರು ಉಪ್ಪು ಪಾಡೋಡು. ಏತ್ ಟೇಸ್ಟ್ ಬೋಡು ಉಪ್ಪು ಪಾಡ್ದು ಚೂರು ಪೊರ್ತು ಒಂಜಿ ಒಂಜಿ 2 ನಿಮಿಷದ. ದಾಯೆ ಪಂಡ ಉಪ್ಪು ಒಯ್ಕೊಂಡು ಹಾಕೋಡು. ಉಪ್ಪು ಪಾಡ್ದಾಂಡಿತ್ತೆ ಒಂತೆ ಒಯ್ತನಾಡು. ಸೊ ಮಸಾಲೆ ಆ್ಯಡ್ ಮನ್ಪುಗ ನಮ್ಮ. ಅಂತಂದ್ರೆ ಇತ್ತೆ ಮಸಾಲೆ ಒಂಚೂರು ಹೋಯ್ತು ನೋಡು. ಸೊ ನಮ್ಮ ಒಂಜಿ ಕುಡಟ್ ಬೇಕಾ ಶೋಕ್ ಮಸಾಲೆ ಹೋಯ್ತು ಒಂದು ಪೂರ ಹದ ಹಾಕೋಣ. ಪಾಡ್ದಿನ ಮಸಾಲೆ ಇತ್ತೆ ಶೋಕು ಬೇಯ್ತಿನ ಮಸಾಲೆ ದೊಟ್ಟಿಗೆ ಮಾಡುವೆ. ಸೊ ಲಾಸ್ಟ್ ನಮ್ಮ ಒಂಚೂರು ಕೊಟ್ಟಿನ ತಾರೆ ಫ್ರೈ ಗ್ರೈಂಡ್ ಮಾಡ್ತಿತ್ತಂದ್ರೆ ಪಾಡ್ದು. ತಾರೆ ಪಾಡ್ದಾಂಡತೆ ತಾರೆ ಚೂರು ಅಡೆಂತೆ ಮಸಾಲ ತಾರೆ ಪೂರ ಒಟ್ಟಿಗೆ ಬೇಯೋಡು. ಸೊ ಒಂಚೂರು ಕೊಟ್ಟು ಬೊಕ್ಕ ಒಂಜಿ 2 ಮಿನಿಟ್ಸ್ 3 ಮಿನಿಟ್ಸ್ ಕೊಂಡರೆ ಅವು ಪೂರ ಶೋಕು ಒಯ್ತೊಂದಾಂಡಿತ್ತೆ. ಇತ್ತೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಪಾಡುಗ. ಕೊತ್ತಂಬರಿ ಸೊಪ್ಪು ಪಾಡ್ದು ನಾನು ಗ್ಯಾಸ್ ಬಂದ್ ಮಾಡ್ಬೇಕು. ಅಡೆಗೆ Namma South World recipe ready and ನಿಕಲ್ ಇಲ್ಲಳ್ಳ ಅವರ ಟ್ರೈ ಮನ್ಪುಲೆ ಈ ರೆಸಿಪಿ ಎಂಚ ಕಮೆಂಟ್ ಮನ್ಪುಲೆ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಎಂಜಾಯ್ ಮನ್ಪುಲೆ. ಬಾಯ್.